sairam. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ವೀಕ್ಷಕರು, ಇವತ್ತಿನ ಸಂಚಿಕೆಯಲ್ಲಿ ನಾನು ನಾವು ಮಾಡೋ ಕೆಲಸಕ್ಕೆ ಭಾಳಷ್ಟು ಜನ ಅಡ್ಡಿ ಮಾಡ್ತಾರೆ, ತೊಂದರೆಗಳನ್ನ ಕೊಡ್ತಾರೆ, ಡಿಸ್ಟರ್ಬ್ ಮಾಡ್ತಾರೆ. ನಾವು ಮಾಡುವಂಥ ಕೆಲಸ ನಮ್ಮ ಸ್ವಂತ ದುಡ್ಡು ಹಾಕಿ ನಾವು ಮಾಡ್ತೀವಿ. ಆದರೆ ಬೇರೆಯವರು ಸುಮ್ಮನೆ ಅವ್ರಿಗೆ ಸಂಬಂಧನೇ ಇಲ್ಲ, ನಮ್ಗೆ ಮಾಡೋ ಕೆಲಸಕ್ಕೆ ತೊಂದರೆ ಕೊಟ್ಟು ಖುಷಿ ಪಡ್ತಾರೆ. ಇವತ್ತು ಸಮಾಜ ಹಾಗೆ ನಡೀತಾ ಇರೋದು. ನಮ್ಮಲ್ಲಿ ಭಾಳಷ್ಟು ಕೊಳಕ್ತನ ಇದೆ, ನಮ್ಮಲ್ಲಿ ಭಾಳಷ್ಟು ತೊಂದರೆ ಇದೆ, ನಮ್ಮಲ್ಲೇ ಭಾಳಷ್ಟು ಸಮಸ್ಯೆ ಇದೆ. ಆದರೂ ಎದುರುಗಡೆಯವ್ರಿಗೆ ನಾವು ಸಮಸ್ಯೆನ ಕ್ರಿಯೇಟ್ ಮಾಡ್ತೀವಿ, ತೊಂದರೆ ಕೊಡ್ತೀವಿ. ನಮ್ಮಲ್ಲೇ ನೂರೆಂಟು ತೊಂದರೆ, ನಮ್ಮಲ್ಲೇ ನೂರೆಂಟು ಸಮಸ್ಯೆ ಬಗೆಹರಿಸ್ಕೊಳಕ್ಕಾಗೋದಿಲ್ಲ. ಅಂತಾದಲ್ಲೂ ಬೇರೆಯವ್ರಿಗೆ ನಾವು ತೊಂದರೆ ಕೊಟ್ಟು ಸಮಸ್ಯೆಯನ್ನು ಸೃಷ್ಟಿ ಮಾಡಿ ಮಜಾ ತಗೋತಾರೆ, ಖುಷಿ ಪಡ್ತಾರೆ, ಆನಂದ ಪಡ್ತಾರೆ. ಇದು ಕಲಿಯುಗದಲ್ಲಿ ಎಲ್ಲ ರಾಮನ ಕಾಲದಲ್ಲೂ ಇತ್ತು, ಕೃಷ್ಣನ ಕಾಲದಲ್ಲೂ ಇತ್ತು. ರಾಮನ ಕಾಲದಲ್ಲಿ ನನ್ನ ಮಗನಿಗೆ ಪಟ್ಟ ಕಟ್ಟೋದಿಲ್ಲ, ರಾಜ್ಯಭಾರ ಕೊಡೋದಿಲ್ಲ ಅಂತೇಳಿ ರಾಮನ ಕಾಡಿಗೆ ಕಳಿಸ್ಬಿಡ್ತಾರೆ. ದೇಶ, ಜಾಗ, ರಾಜ್ಯನ ಹಂಚಕಲ್ಲ, ಕೊಡಲ್ಲ, ಶೇರ್ ಮಾಡಲ್ಲ, ಪಾಲ್ ಕೊಡೋದಿಲ್ಲ, ಡಿವೈಡ್ ಮಾಡಲ್ಲ ಅಂತೇಳಿ ಭೂಮಿಗೋಸ್ಕರ ಮಹಾಭಾರತ ಯುದ್ಧನೇ ನಡೆದೋಯ್ತು. ಹೀಗೆ ಜಗತ್ತಿನಲ್ಲಿ ನಾವೇನೋ ಒಂದು ಒಳ್ಳೆ ಕೆಲಸ ಮಾಡಕ್ಕೆ ಹೊರಟ್ರೆ ನೂರೆಂಟು ಜನ ತೊಂದರೆ ಮಾಡಕ್ಕೆ ಉಟ್ಕೊಂಡ್ಬಿಡ್ತಾರೆ. ಮೊನ್ನೆ ಯಾರೋ ಒಬ್ಬರು ಹೆಣ್ಣು ನೋಡೋಕೆ ಹೋಗ್ತಾ ಇದ್ರು, ಧನುರ್ಮಾಸ ಬಂದುಬಿಡುತ್ತೆ, ಬೇಗ ಒಂದು ಹೆಣ್ಣು ನೋಡ್ಕೊಂಡು ಬಂದ್ಬಿಟ್ಟು ಫಿಕ್ಸ್ ಮಾಡಿಕೊಂಡು ಸಂಕ್ರಾಂತಿ ಕಳೆದ್ಮೇಲೆ ಮದುವೆ ಮಾಡ್ಕೊಳ್ಳೋಣ ಅಂಥೇಳಿ ಧನುರ್ಮಾಸ ಬರೋಕ್ಕೆ ಮುಂಚೆನೇ ಒಂದು ನೋಡ್ಕೊಂಡ್ ಬಂದ್ಬಿಡೋಣ ಹುಡುಗಿನ ಅಂತೇಳಿ ಹೊರಟಿದ್ದಾರೆ ಪಾಪ ಬೆಂಗಳೂರಿಂದ ಮೈಸೂರಿಗೆ. ಮೈಸೂರಿಗೆ ಹೋದ್ಮೇಲೆ ಅಲ್ಲೊಬ್ಬರು ಮನೆಗೆ ಹೋಗಿದ್ದಾರೆ, ಎಲ್ಲ ಮುಖ ಎಲ್ಲ ತೊಳ್ಕೊಂಡು ಹುಡುಗಿ ಮನೆಗೆ ಹೋಗೋಣ ಅಂಥೇಳಿ ಹೋದರೆ ಆ ಮನೆಯಲ್ಲಿ ಮುಖ ತೊಳೆದು ಕಾಫಿ ಕುಡಿದು ಇನ್ನೇನು ಹೆಣ್ಣು ನೋಡೋಕ್ಕೆ ಹೋಗಬೇಕು. ಅಲ್ಲಿಂದ ಒಂದು ಎರಡು ಕಿಲೋಮೀಟರ್ ದೂರದಲ್ಲಿ ಆ ಯಾರ ಮನೆಗೆ ಹೋಗಿ ಉಳ್ಕೊಂಡಿದ್ರಲ್ಲ, ಮುಖ ತೊಳ್ಕೊಂಡು ಕಾಫಿ ಕುಡ್ಕೊಂಡು ಹೊರಡೋಕ್ಕೆ ಅಂತ, ಆ ಮನೆಯಲ್ಲಿ ಯಾವ ಮನೆಗೆ ಹೆಣ್ಣು ನೋಡೋಕ್ಕೆ ಹೋಗ್ತಿದ್ದೀರಾ ನೀವು? ಅವ್ರು ಈ ಥರ ಇಂಥ ಜಾಗದಲ್ಲಿ ಈ ಥರ ಇದ್ದಾರೆ ಅಂತ. ಅಯ್ಯೋ, ಆ ಹುಡುಗಿ ಅಲ್ಲಿ ಲವ್ ಮಾಡ್ತಿದ್ಲು, ಲವ್ ಮಾಡಿ ಕೊನೆಗೆ ಅವನೇನು ಬಿಟ್ಬಿಟ್ಟಿದ್ದಾನೆ, ಲವ್ ಮಾಡಿ ಹುಡುಗ ಸುಮಾರು ವರ್ಷ ಲವ್ ಮಾಡ್ತಿದ್ದ, ಬಿಟ್ಬಿಟ್ಟು ಈಗ ನಿಮ್ಮ ನೋಡೋಕೆ ಹೋಗ್ತಿದ್ದೀರಾ ಅಂತ ಅಂದ್ಬಿಟ್ಟಿದ್ದಾರೆ. ಓ, ಲವ್ ಮಾಡೋ ಹುಡುಗಿದ್ನ, ಲವ್ ಮಾಡ್ತಿದ್ಲ ಅವಳು.
ಅಂಥೇಳಿ ಅವ್ರ ಮನೆಗೆ ಹೋಗೋಕ್ಕೆ ಹೆಣ್ಣು ನೋಡೋಕ್ಕೆ ಹೋಗಲಿಲ್ಲ. ಅದು ನಿಜವೋ ಸತ್ಯನೋ ಗೊತ್ತಿಲ್ಲ, ಸುಳ್ಳೋ ಸತ್ಯ ಗೊತ್ತಿಲ್ಲ. ಅವ್ರ ಮಾತು ಕೇಳಿಬಿಟ್ಟು ಹೆಣ್ಣು ನೋಡೋಕ್ಕೆ ಅಂತ ಬೆಂಗಳೂರಿಂದ ಮೈಸೂರಿಗೆ ಹೋಗಿ ಹೆಣ್ಣು ನೋಡೋಕ್ಕೆ ಹೋಗಲಿಲ್ಲ, ಚಾಡಿ ಮಾತು ಕೇಳಿಬಿಟ್ಟು ವಾಪಸ್ ಕರ್ಕೊಂಬಂದರು. ಹೆಣ್ಣು ನೋಡೋಕ್ಕೆ ಅಂತ ಹೋದಾಗ ಚಾಡಿ ಮಾತು ಕೇಳಿ ಹೆಣ್ಣು ನೋಡೋದು, ಆ ಹುಡುಗಿ ಪಾಪ ಯಾರೂ ಲವ್ವೇ ಮಾಡಿಲ್ಲ, ಬೈ ಮಿಸ್ಟೇಕ್ ಇವ್ರು ಯಾರೋ ತಿಳ್ಕೊಂಬಿಟ್ಟು ಹೇಳ್ಬಿಟ್ಟಿದ್ದಾರೆ. ಆ ಹುಡುಗಿ ಇವ್ರು ಯಾರೂ ಬರಲಿಲ್ಲ ಅಂತೇಳಿ ಬಿಟ್ಟರು. ಆಮೇಲೆ ಅವ್ರ ರಿಲೇಟಿವ್ ಯಾರೋ ಒಬ್ಬ ಪೊಲೀಸ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಾನೆ, ಸೆಟ್ ಆಗೋಯ್ತು. ಯಾರೋ ಒಬ್ಬರು ಒಂದು ಜಮೀನು ತಗೊಳಕ್ಕೆ ಅಂತ ಪಾಪ ಬ್ರೋಕರ್ ಮುಖಾಂತರ ಹೋಗಿದ್ದಾರೆ. ಜಮೀನಿರೋ ಜಾಗಕ್ಕೆ ಹೋದರು, ಜಮೀನೆಲ್ಲ ನೋಡೋದು ತುಂಬ ಚೆನ್ನಾಗಿದೆ, ತಗೋತೀವಿ ಅಂತ ಹೇಳಿದ್ರು. ಆ ಪಕ್ಕದ ಜಮೀನಲ್ಲಿ ಒಬ್ಬ ಕೆಲಸ ಮಾಡ್ತಿದ್ದೆ ಯಾರೋ ಒಬ್ಬ. ಅವ್ನು ಬಂದು, ಏನಕ್ಕೆ ಬಂದಿದ್ದೀರಿ ನೀವು, ಈ ಜಮೀನು ಚೆನ್ನಾಗಿದೆ, ಮಾರಾಟಕ್ಕಿದೆಯಂತೆ, ಮಾರಾಟಕ್ಕೆ ತಗೋತಾ ಇದ್ದೀವಿ ಅಂತಂದ್ರೆ. ಅದು ಹೆಂಗ್ರಿ ಮಾರ್ಬಿಡ್ತಾನೆ, ನಾವು ಸೈ ಕೇಸ್ ಹಾಕಿದ್ದೀವಿ ಮೇಲೆ, ಮಾರಕ್ಕಾಗಲ್ಲ, ಅದು ನಮ್ಮದು ಅರ್ಧ ಜಮೀನಿದೆ, ಅವನು ಒತ್ತುವರಿ ಮಾಡ್ಕೊಂಡು ಜ ಬೆಳೀತಾ ಇದ್ದಾನೆ ಅಂತಂದ್ಬಿಟ್ಟಿದ್ದಾನೆ. ಹೌದಾ, ಕೇಸ್ ಹಾಕಿದ್ದೀರಾ ಅಂದ್ಬಿಟ್ಟು ಆ ಜಮೀನು ಮಾರಾಟ, ಬ್ರೋಕರ್ಗೂ ಗೊತ್ತಿಲ್ಲ ಆ ವಿಚಾರ, ತೊಗೊಳೋರ್ಗೂ ಗೊತ್ತಿಲ್ಲ. ಆಮೇಲೆ ಓನರ್ಗೂ ಕೇಳ್ತಾ, ಏನ್ರಿ ನಿಮ್ಮ ಮೇಲೆ ಕೇಸ್ ಹಾಕಿದ್ದೀರಂತೆ, ಪಕ್ಕದ ಜಮೀನು ಕೇಸ್ ಹಾಕಿದ್ದಾನಂತೆ ನಿಮ್ಮ ಜಮೀನು ಮೇಲೆ, ನೀವು ಒಂದು ಅರ್ಧ ಜಮೀನು ಒತ್ತರಿಸ್ಕೊಂಡ್ಬಿಟ್ಟಿದ್ದೀರಂತೆ, ಅಲ್ಲಿ ಅವನೇ ಹೇಳ್ದ ಅಂತ ಹೇಳ್ತಾ. ಅವ್ನು ಸುಳ್ಳು ಎಲ್ಲ ಸುಳ್ಳು ಹೇಳ್ತಾನೆ, ನಮ್ಮದು ನಮ್ಮದು ಇದೆ, ಅವನಿಗಿದೆ, ತೋರ್ಸಕ್ಕೆ ಹೇಳಿ, ಯಾವ ಕೋರ್ಟ್ ಕೇಸ್ ಹಾಕಿದೆ, ಎಲ್ಲಿ ಕೇಸ್ಗೆ ಹೋಗ್ತಾ ಇದ್ದೀನಿ ನಾನು, ಎಲ್ಲಿ ಅಂತ ಕೇಳಿ ಅಂತ ಕೇಳಿದಾಗ ಅವ್ರು ನಂಬಲೇ ಇಲ್ಲ. ಅವ್ನು ಹೇಳಿದ್ದೆ ಅವ ಪಕ್ಕದ ಜಮೀನು ಹೇಳಿದೆ ನಂಬ್ಕೊಂಡು ಹೊಟ್ಟೆ ಹೋಗ್ಬಿಟ್ರು, ಮಾರಾಟ ಆಗಲೇ ಇಲ್ಲ ಜಮೀನು. ಆ ಚಾಡಿ ಹೇಳ್ದವನು ಖರೀದಿ ಮಾಡಕ್ಕೆ ಬಂದಂಥ ಜಮೀನು ಖರೀದಿ ಮಾಡಕ್ಕೆ ಬಂದ್ರಲ್ಲ, ಆ ಚಾಡಿ ಹೇಳ್ದವನು ನನಗೆ ಕೊಡಲಿ ಅವನು, ಬೇರೆಯವ್ರು ಕೊಡಬಾರ್ದು ಅಂತ ಅವನು ನನಗೆ ಮಾರಾಟ ಮಾಡಿಬಿಡ್ಲಿ ಅವನು ಅಂತ ಬರೋರಿಗೆಲ್ಲ ಈ ಥರ ಚಾಡಿ ಹೇಳಿ ಮಾರಾಟ ಮಾಡಕ್ಕೆ ಬಿಡ್ತಿದ್ದ. ಒಂದು ಮನೆ ಖಾಲಿ ಇದೆ, ಪಾಪ ಜನ ಬಂದಿದ್ದಾರೆ ನೋಡೋಕ್ಕೆ, ಬಾಡಿಗೆಗೋ ಲೀಸ್ಗೋ, ಪಕ್ಕದ ಮನೆಯವ್ರಿಗೆ ಬರಬೇಡ್ರಿ, ನೇಣಾಕೊಂಡು ಸತ್ತೋಗಿದ್ದಾರೆ ಒಬ್ರು ಮನೇಲಿ, ಈ ಮನೇಲಿ ಒಬ್ರು ನೇಣಾಕೊಂಡು ಸತ್ತೋಗಿದ್ದಾರೆ ಅಂದ್ಬಿಟ್ಟಿದ್ದಾರೆ. ಅಲ್ಲಿ ಯಾರು ನೇಣಾಕೊಂಡೇ ಸತ್ತಿಲ್ಲ. ಹೀಗೆ ಒಂದು ಕೆಲಸ ಇಂಟ್ರಿಗೆ ಹೋಗ್ತಾ ಇದ್ದಾನೆ, ಇಂಟ್ರಿ ಇನ್ನೇನು ಹೊರಡಬೇಕು ಅಂದಾಗ ಮನೇಲೊಬ್ಬರು ಚಿಕ್ಕಮ್ಮ ಅವ್ರು ಹೇಳ್ತಾರೆ, ಹೊಟ್ಟೆ ಕಿಚ್ಚು, ಕೆಲಸ ಸಿಕ್ಬಿಟ್ರೆ ಅವ್ರಿಗೆ ಅಂತ. ಅವ್ನು ಹೇಳ್ತಾರೆ, ಅಯ್ಯೋ ಇವತ್ತು ಗಳಿಗೆ ಚೆನ್ನಾಗಿಲ್ಲ, ನಕ್ಷತ್ರ ಚೆನ್ನಾಗಿಲ್ಲ, ಹೋಗ್ಬೇಡಪ್ಪ, ಇವತ್ತು ಹೋದ್ರೆ ತೊಂದರೆ ಆಗತ್ತೆ, ನಾನು ಇವತ್ತು ಕ್ಯಾಲೆಂಡರ್ ನೋಡು ನೋಡಿದೆ, ಎಲ್ಲಿ ಕೆಲ್ಸಕ್ಕೆ ಹೋಗಿದ್ರೆ ಕೆಲಸ ಸಿಕ್ಬಿಡ್ತದೋ ಅಂತೇಳಿ ಚಿಕ್ಕಮ್ಮನಿಗೆ ಭಾಳ ಹೊಟ್ಟೆ ಕಿಚ್ಚು. ಮನೆಯೊಳಗೆ ಶತ್ರು, ಪಕ್ಕದ ಮನೆಯವರೇ ಶತ್ರು, ಪಕ್ಕದ ಭೂಮಿಯವರೇ, ನಮ್ಮ ಭೂಮಿ ಪಕ್ಕದವರೇ ಶತ್ರು. ಅವ್ರು ಯಾರು ಇನ್ನೊಬ್ಬರು ಬ್ರೋಕರ್ಗೆ ಒಂದು ಸುಮಾರು ಒಂದು ಮೂರು ವರ್ಷದಿಂದ ನಮಗೊಂದು ಒಳ್ಳೆ ಗಂಡು ಹುಡುಕೊಡಿ ಹುಡುಕೊಡಿ ಅಂತ ಹೇಳಿ ಹಿಂಸೆ ಮಾಡ್ತಿದ್ದಾರೆ. ಆ ಹುಡುಗಿ ತಕ್ಕಂತೆ ಒಂದು ಹುಡುಗ ಸಿಕ್ತ, ಬಂದ, ನೋಡ್ದ, ಹುಡುಗಿ ಜೊತೆ ಮಾತಾಡ್ದ, ಎಲ್ಲ ಆಯಿತು. ಸ್ವಂತ ಸೋದ್ರ ಮಾವ, ಆ ಹುಡುಗಿ ಸೋದ್ರ ಮಾವನೇ ಆ ಹುಡುಗನಿಗೆ ಚಾಡಿ ಹೇಳ್ಬಿಟ್ಟಿದ್ದಾರೆ. ಏನಂತ? ಹುಡುಗಿ ಬೇಗ ಮದುವೆ ಆದರೂ ಸಾಕು ಅಂತ ಕಾಯ್ತಿದ್ದೀವಿ ಇಂದಂತೆ. ಯಾಕೆ ಸರ್? ಅಯ್ಯೋ ನಮ್ಮ ಹುಡುಗಿ ಸರಿ ಇಲ್ಲ, ಅವಳು ಮೂರು ಜನ ಲವರ್ಸ್, ನೀವು ನಾಲ್ಕನೇ ಒಂದು ಮದುವೆ ಆಗ್ತಿರೋದು, ಮೂರು ಜನ ಲವ್ ಮಾಡಿದ್ಮೇಲೆ ನಿಮ್ಮನ್ನು ಮದುವೆ ಆಗ್ತಿಲ್ಲ ಅಂತ ಸೋದ್ರ ಮಾವನೇ ಚಾಡಿ ಹೇಳ್ಬಿಟ್ಟಿದ್ದಾರೆ. ಆ ಹುಡುಗ ಅಷ್ಟು ಕೇಳಿಕೊಂಡೆ ಹುಡುಗಿ ಬಿಟ್ಬಿಟ್ಟ, ಬೇಡ ಬೇಡ ಹುಡುಗಿ ನಮಗೆ ಅಂತ. ಹೀಗೆ ಸೋದ್ರ ಮಾವ, ಚಿಕ್ಕಮ್ಮ, ಅಕ್ಕ ತಂಗೀರು ಹೀಗೆ ಚಾಡಿ ಹೇಳಿ ಕೆಲಸ ನಿಲ್ಲಿಸಿದ್ದಾರೆ, ಚಾಡಿ ಹೇಳಿ ಮದುವೆ ಆಗೋದು ನಿಲ್ಲಿಸಿದ್ದಾರೆ, ಚಾಡಿ ಹೇಳಿ ಏನೇನೋ ಗೊಂದಲ ಸೃಷ್ಟಿ ಮಾಡಿ ಕುಟುಂಬದಲ್ಲೇ ಕಲಹ ಸೃಷ್ಟಿ ಮಾಡಿ ಕೋರ್ಟು, ಜೈಲು, ಪೊಲೀಸ್ ಸ್ಟೇಷನ್ಗೆ ಹೋಗಿ ಮಾಡಿದ್ದಾರೆ. ಇದು ಮನುಷ್ಯರಿಂದ ಬರುವಂಥ ಒಂದು ನಡವಳಿಕೆ, ಆ್ಯಟಿಟ್ಯೂಡು. ಇದೆಲ್ಲ ನೋಡ್ತಾ ಇದ್ದರೆ ನಾವು ಯಾರ ಹತ್ರ ಏನು ಹೇಳೋದು ಅಂತ ಭಯ ಆಗುತ್ತೆ. ಇವತ್ತು ನಾನು ಜಮೀನು ತೊಗೊಳಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ ಅವನೇನೋ ಚಾಡಿ ನಿಲ್ಲಿಸ್ಬೋದು, ಹೆಣ್ಣು ನೋಡೋಕೆ ಹೋಗ್ತಾ ಇದ್ದೀನಿ, ಗಂಡು ನೋಡೋಕೆ ಹೋಗ್ತಾ ಇದ್ದೀನಿ. ಈಗ ನಾವು ಯಾವ ವಿಚಾರ ಯಾರಿಗೂ ಪ್ರಚಾರ ಮಾಡದೆ ಸುಮ್ಮನೆ ಹೋದ್ರೆ ಒಳ್ಳೇದು ಅನ್ಸ್ಬಿಟ್ಟಿದೆ. ನಾವು ಪಬ್ಲಿಕ್ ಮಾಡ್ತಾ ಹೋಗ್ತೀವಿ, ಹೇಳ್ತಾ ಹೋಗ್ತೀವಿ, ಕಿವಿಯಿಂದ ಕಿವಿಗೆ ಹೋಗಿ ಬಾಯಿಂದ ಬಾಯಿಗೆ ಹೋಗಿ ಚಾಡಿ ಹೇಳಿ ನಮ್ಮ ಕೆಲಸನ ಹಾಳು ಮಾಡಿಬಿಡ್ತಾರೆ. ಕೆಲವರು ಮದುವೆ ಆಗಬಾರ್ದು ಇವ್ರ ಮನೆ ಮಕ್ಕಳಿಗೆ ಅಂತೇಳಿ ಅವ್ರವ್ರಿಗೆ ಏನು ಸಂಬಂಧನೇ ಇಲ್ಲ. ಮೊನ್ನೆ ಯಾರೋ ಒಬ್ರು ಹೇಳ್ತಾ ಇದ್ರು, ನಮ್ಮ ಮನೆ ಮುಂದೆ ಒಬ್ರು ಹೆಂಗ್ಸಿದಾಳೆ, ಸಣ್ಣ ಪುಟ್ಟಕ್ಕೆಲ್ಲ ಗಲಾಟೆ ಮಾಡ್ತಿರ್ತಾಳೆ, ಮಾಡಿ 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 ಒಂದು ನಾಯಿ ಬಂದು ಹೇಸಿಗೆ ಮಾ ಅವ್ರ ಅವ್ರ ಮನೆ ನಾಯಿ ಹೋಗಿ ಅವ್ರ ಮನೆ ಮುಂದೆ ಟಾಯ್ಲೆಟ್ ಮಾಡಿಬಿಟ್ಟಿದೆ. ಅದಕ್ಕೆ ದೊಡ್ಡ ರಂಪ ಮಾಡ್ದಂತ ಎದುರುಗಡೆ ಮನೆಯವಳು ಮಾಡಿ ಗಲಾಟೆ ಆಗಿ ಏನೇನೋ ದೊಡ್ಡ ರಂಪ ಆಗಿ ಕೊನೆಗೆ ಅದು ಹೆಂಗೆ ನಿನ್ನ ಮಗಳು ಮದುವೆ ಮಾಡ್ತೀಯ ನೋಡ್ತೀನಿ ನಾನು, ನಿಮ್ಮ ನಾಯಿನ ಕಳಿಸಿ ನಮ್ಮನೆ ಮುಂದೆ ಟಾಯ್ಲೆಟ್ ಮಾಡಿಸಿದ್ಯಲ್ವಾ ಅಂದರೆ ಅದೇ ಒಂದು ಸಣ್ಣ ವಿಷಯಕ್ಕೆ ಜಗಳ ಆಗಿ ಒಂದು ತಿಂಗಳು ಎರಡು ತಿಂಗಳು ಗಲಾಟೆಗಳು ನಡೀತಾನೇ ಇತ್ತು ಸಣ್ಣ ಪುಟ್ಟಕ್ಕೆ. ಒಂದಿನ ಹೇಳ್ದಂತೆ, ನಿನ್ನ ಮಗಳನ್ನ ಹೆಂಗೆ ಮದುವೆ ಮಾಡ್ತೀಯ ನೋಡ್ತೀನಿ ನಾನು ಅಂತ. ಇವತ್ತು ಆಯಿತು, ಐದು ವರ್ಷ ಆಯಿತು, ಆ ಮಗಳು ಮದುವೆ ಮಾಡೋಕ್ಕೆ ಆಗಿಲ್ಲ. ಆ ಮಗಳು ಮದುವೆ ಆಗಬಾರ್ದು ಅಂತ ಮಾಟ mantra tantra ಮಾಡಿಬಿಟ್ಟಿದ್ದಾಳೆ ಎದುರುಗಡೆ ಮನೆಯವಳು. ಗಲಾಟೆ, ನಾಯಿ ಬಂದು ಕಕ್ಕಸ್ ಮಾಡಿದ್ದಕ್ಕೆ. ಎಲ್ಲಿ ಬಂಡವಾಳ ಹಾಕಿ ಶ್ರೀಮಂತನಾಗ್ಬಿಡ್ತಾನೋ ಅಂಥೇಳಿ ಸ್ವಂತ ಅಣ್ಣ ತಮ್ಮ ತಮ್ಮ ಬಿಸ್ನೆಸ್ ಮಾಡಿ ಬೆಳೆದ್ರೆ ಒಳ್ಳೇದಲ್ವಾ, ನನ್ನ ತಮ್ಮ ಚೆನ್ನಾಗಿ ಬಿಸ್ನೆಸ್ ಮಾಡ್ತಾ ಇದ್ದಾನೆ, ಚೆನ್ನಾಗಿ ಬೆಳೀತಾ ಇದ್ದಾನೆ, ಅವ್ನು ಬಿಡ ನಮಗೂ ಒಳ್ಳೇದಲ್ವಾ ಅನ್ನೋ ಭಾವನೆನೇ ಇಲ್ಲ. ಅಣ್ಣ ಅದಕ್ಕೆ ಇಬ್ಬರು ಸೇರಿಕೊಂಡು ಅವ್ನ ಬಿಸ್ನೆಸ್ಸೇ ನಡಿಬಾರ್ದು ಅನ್ನೋ ರೀತಿಯಲ್ಲಿ ಮಾಟ mantra ಮಾಡಿಬಿಟ್ಟಿದ್ದಾರೆ. ಅವನು ಹಾಕಿದ ಬಂಡವಾಳ ಪೂರ್ತಿ ಲಾಸ್, ಬಾಡಿಗೆ ಲಾಸ್ ಆಯಿತು, ವ್ಯಾಪಾರ ಆಗ್ತಿಲ್ಲ, ಎಲ್ಲ ಮಾಡಿ ಅವನು ಸಾಲಗಾರನಾಗಿ ಮಾಡಿಬಿಟ್ರು. ಕೊನೆಗೆ ಅವನು ಅವನು ಅವನ ಜಮೀನ ಅಣ್ಣನೇ ತೊಗೊಂಬಿಟ್ಟ, ಬರ್ಸ್ಕೊಂಬಿಟ್ಟ, ಒಂದಷ್ಟು ದುಡ್ಡು ಕೊಟ್ಬಿಟ್ಟು ಸಾಲಕ್ಕೆ. ಸಾಲ ತೀರ್ಸ್ಕೊಪ್ಪ, ನಂಗೆ ಜಮೀನು ಬರ್ಕೊಡು ಅಂತೇಳಿ. ಗಂಡ ಹೆಂಡತಿ ಇಬ್ಬರು ಸೇರಿ ತಮ್ಮನ ಆಸ್ತಿ ಮೂರು ಎಕರೆ ಬರ್ಸ್ಕೊಂಬಿಟ್ರು. ಅವನು ಅಷ್ಟು ಸಾಲ ಆಗೋಗಿತ್ತು. ಮಾಟ mantra ಮಾಡಿ ಬಿಸ್ನೆಸ್ ಮಾಡ್ದವ್ರಿಗೆ ಮಾಡಿಬಿಟ್ರು. ಕೊನೆಗೆ ಅವ್ನ ಜಮೀನು ಇವರೇ ಬರ್ಸ್ಕೊಂಡು ಎರಡು ಲಕ್ಷ ಬೆಲೆ ಬಾಳೋ ಜಮೀನಿಗೆ ಐವತ್ತು ಸಾವಿರ ರೂಪಾಯಿ ಕೊಟ್ಟು ಬರ್ಸ್ಕೊಂಬಿಟ್ರು ಅಣ್ಣ. ಅದಕ್ಕೆ ನೋಡಿ, ಮನೆಯವರು ಅಣ್ಣನೇ ತಮ್ಮನಿಗೆ ಮಾಟ mantra ಮಾಡಿ ಬಿಸ್ನೆಸ್ ಆಗಬಾರ್ದು. ತುಂಬ ಗರ್ಭಿಣಿ, ಅವಳಿಗೆ ಅಬಾರ್ಷನ್ ಆಗಬೇಕು ಅಂಥೇಳಿ ಸೋದರತ್ತೆ ಆ ಗರ್ಭಿಣಿ ಸ್ತ್ರೀಗೆ ಪ್ರಯೋಗ ಮಾಡಿಬಿಟ್ಟು ಎರಡೇ ದಿನದಲ್ಲಿ ಆ ಮಗು ಹೊಟ್ಟೆನೇ ಸತ್ತೋಯ್ತು. ಸತ್ತಿರೋ ಮಗನ ಈಚೆ ತೆಗೆದ್ರು. ಆಮೇಲೆ ಡಾಕ್ಟರ್ ಯಾರೋ ವಿಷ ಹಾಕಿ ಮದ್ದಾಕಿದ್ದಾರೆ, ಮದ್ದಾಕಿರೋಕೆ ಮಗು ಸತ್ತೋಗಿದೆ, ಮದ್ದಾಕಿದ್ದಾರೆ ಅಂತೇಳಿ. ಯಾರು ಮದ್ದಾಕಿದ್ದಾರೆ, ಯಾರು ಮದ್ದಾಕಿದ್ದಾರೆ ಗೊತ್ತು. ಕೊನೆಗೆ ಸೋದರತ್ತನೇ ಮದ್ದಾಕಿ ಊಟದಲ್ಲಿ ಗರ್ಭಿಣಿ ಸ್ತ್ರೀಗೆ ಮಗು ಆಗದಿರೋ ಮಾಡಿಬಿಟ್ಟಿದ್ದಾಳೆ. ಯಾಕಂದರೆ ಅಣ್ಣನ ಆಸ್ತಿ ಎಲ್ಲ ನನಗೆ ಬರಲಿ ಅಂತ ಸೋದರತ್ತೆ ಮಗಳಿಗೆ ತುಂಬ ಗರ್ಭಿಣಿಗೆ ಮದ್ದಾಕ್ಬಿಟ್ಟಿದ್ದಾಳೆ. ಇನ್ನೊಂದು ವಿಚಿತ್ರ, ಸ್ವಂತ ತಂಗಿ ತನ್ನ ಅಪ್ಪ ಅಮ್ಮನಿಗೇನೆ ವಶೀಕರಣ ಮಾಡ್ಕೊಂಬಿಟ್ಟು ಎಲ್ಲ ಆಸ್ತಿ ತನ್ನ ಹೆಸ್ರಿಗೆ ಬರ್ಸ್ಕೊಂಡ್ಬಿಟ್ಟಿದ್ದಾಳೆ. ಮಗನಿಗೂ ಇಲ್ಲ, ಕೊನೆ ಮಗಳಿಗೂ ಇಲ್ಲ, ಮಧ್ಯದೋಳು ಮಧ್ಯದೋಳು ಅಪ್ಪ ಅಮ್ಮನ ಬುಟ್ಟಿಗೆ ಹಾಕೊಂಡು ವಶೀಕರಣ ಮಾಡಿಸ್ಕೊಂಡು ಎಲ್ಲ ಆಸ್ತಿ ಬರೆದು ಬಿಟ್ಟಿದ್ದಾರೆ. ಈಗ ಅಣ್ಣ ಕೊನೆ ತಂಗಿ ಇಬ್ಬರೂ ಕೋರ್ಟ್ಗೆ ಹೋಗಿದ್ದಾರೆ, ನಮಗೂ ಆಸ್ತಿ ಬರಬೇಕು, ನಮ್ಮ ತಂಗಿ ಬರ್ಸ್ಕೊಂಡ್ಬಿಟ್ಟಿದ್ದಾಳೆ ಅಂತೇಳಿ. ಅದೇನಾಯ್ತೇನೋ ಅಪ್ಪ ಅಮ್ಮನ ಕರ್ಕೊಂಡೋಗಿ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಏನೇನೋ ಸುಳ್ಳು ಹೇಳಿ ಏನೇನೋ ಮಾಡಿ ಯಾವುದ್ಯಾವುದಕ್ಕೋ ಸೈನ್ ಹಾಕ್ಸಿ ರಿಜಿಸ್ಟರ್ ಮಾಡಿಸ್ಕೊಂಬಿಟ್ಟೆ. ಅಪ್ಪ ಅಮ್ಮ ಇರೋ ಮನೆ ಒಂದು ಬಿಲ್ಡಿಂಗು, ಒಂದು ಎರಡು ಮೂರು ಅಂಗಡಿ ಇದೆ, ಎಲ್ಲ ಮಧ್ಯದ ಮಗಳು, ಎರಡನೇ ಮಗಳು, ಮೊದಲನೇ ಮಗ, ಕೊನೆ ಒಬ್ಳು ಮಗ್ ಮಗಳಿದ್ದಾಳೆ, ಮಧ್ಯದಲ್ಲಿ ಒಬ್ಳು ಮಗಳಿದ್ದಾಳೆ, ಅವಳಿಗೆಲ್ಲ ಬರ್ಸ್ಕೊಂಡ್ಬಿಟ್ಟಿದ್ದಾಳೆ. ಕೊನೆ ತಂಗಿಗೂ ಏನಿಲ್ಲ, ಅಣ್ಣನಿಗೂ ಏನೂ ಇಲ್ಲ. ಎಲ್ಲ ಪೂರ್ತಿ ತಂದೆ ತಾಯಿಯಿಂದ ಕರ್ಕೊಂಡೋಗಿ ಬರ್ಸ್ಕೊಂಡ್ಬಿಟ್ಟಿದ್ದಾಳೆ. ಪಿತ್ರಾರ್ಜಿತ ಆಸ್ತಿ ಇದೆ, ಅವ್ರ ಅಪ್ಪನ ಅಪ್ಪನ ಆಸ್ತಿ ಅದು ಮಾತ್ರ ಬಿಟ್ಟಿದ್ದಾಳೆ. ಅಪ್ಪ ಸಂಪಾದನೆ ಮಾಡಿದೆಲ್ಲ ಪೂರ್ತಿ ಅಮ್ಮನ್ನು ಅಪ್ಪನು ಕರ್ಕೊಂಡೋಗಿ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಅದೇನು ಮಾಡಿ ತಿನ್ಸಿದ್ಲೋ ಅದೇನು ಮಾಡಿದ್ಲೋ ಎಲ್ಲ ಬರ್ಸ್ಕೊಂಡ್ಬಿಟ್ಟಿದ್ದಾಳೆ. ಇದು ಮಾಟಮಂತ್ರ tantra ಪ್ರಯೋಗದಲ್ಲಿ. ಒಂದು ಲೋಟದಲ್ಲಿ ಜ್ಯೂಸ್ ಮಾಡಿಕೊಟ್ಬಿಟ್ಟು ತೊಗೊಂಡು ಕುಡೀರಿ ಅಂತ ಒಬ್ಬರು ಹೆಂಗಸು ಕೊಟ್ಬಿಟ್ಟಿದ್ದಾಳೆ ಒಬ್ಳಿಗೆ.
ಕುಡಿದು ಬಿಟ್ಲು ಅವಳು. ಕುಡ್ದಾದ ಎರಡು ಮೂರು ದಿನಕ್ಕೆ ಅವ್ಳಿಗೆ ಏನಾಯ್ತೇನೋ ಮಂಕ ಕೂತಿದ್ಲು. ಆ ಮಂಕ ಕೂತಿರೋಳ ಗಂಡ ಹೆಂಡತಿ ಕರ್ಕೊಂಡೋಗಿ ಅವಳು ವಾಸ ಮಾಡೋ ಮನೇನ ಬರ್ಸ್ಕೊಂಡ್ಬಿಟ್ಟಿದ್ದಾರೆ ನೋಡಿ. ಜ್ಯೂಸ್ನಲ್ಲಿ ಕುಡಿಸಿ ಮೂರು ದಿನ ಆದಮೇಲೆ ಆ ಮಂಕಾಗಿರೋ ಹೆಂಗಸನ್ನ ಕರ್ಕೊಂಡೋಗಿ ಅವಳ ಹೆಸರಿದಂಥ ಒಂದು ತರ್ಟಿ ಫಾರ್ಟಿ ಸೆಟ್ ಮನೆ ಕಟ್ಕೊಂಡಿದ್ರು. ವಿಧವೆ ಸ್ತ್ರೀ ಬೇರೆ, ಪಾಪ ಅವಳಿಗೆ ಗಂಡ ಇಲ್ಲ, ಒಬ್ಬ ಮಗ ಇದ್ದಾನೆ, ಎಲ್ಲೋ ಅಮೇರಿಕದಲ್ಲೋ ಹಾಸ್ಟೆಲಲ್ಲಿದ್ದಾನೆ. ಅವನ್ನ ಕರ್ಕೊಂಡೋಗಿ ಕಂಪ್ಲೀಟ್ ಸೇಲ್ ಡೀಡ್ ಮಾಡಿ ಸಿಗ್ನೇಚರ್ ಹಾಕ್ಸ್ಕೊಂಬಿಟ್ಟು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಆಯಮ್ಮ ಅವ್ರೇನು ಹೇಳ್ತಾರೋ ಹಂಗೆ ಕೇಳ್ತಾ ಇದ್ದಾಳೆ. ಇಲ್ಲಿ ಕೂತ್ಕೋ, ಅಲ್ಲಿ ಕೂತ್ಕೋತಾಳೆ, ಇಲ್ಲಿ ಸೈನ್ ಹಾಕು, ಅಲ್ಲಿ ಸೈನ್ ಹಾಕ್ತಾಳೆ, ಇಲ್ಲಿ ಇದು ಮಾಡೋದು ಅದು ಮಾಡ್ತಾಳೆ. ಹೀಗೆ ಕಂಪ್ಲೀಟು ಆ ಮನೇಲಿ ಬಾಡಿಗೆ ಇದ್ದಂಥವ್ರೆ, ಬಾಡಿಗೆಲಿದ್ದವರು ಗಂಡ ಹೆಂಡತಿಬ್ರು ಜ್ಯೂಸಲ್ಲಿ ಏನೋ ಹಾಕಿ ಕೊಟ್ಬಿಟ್ಟು ಕುಡಿಸ್ಬಿಟ್ಟು ಮೂರ್ನಾಲ್ಕು ದಿವಸ ಆದಮೇಲೆ ಆ ಯಮ್ಮನ ಕರ್ಕೊಂಡೋಗಿ ತಾವಿರೋ ಮನೆ, ಆ ಯಮ್ಮ ಇರೋ ಮನೆ ಎರಡನ್ನೂ ತಮ್ಮ ಹೆಸರು ಬರ್ಸ್ಕೊಂಡ್ಬಿಟ್ಟಿದ್ರು. ಒಂದು ಪೈಸಾ ದುಡ್ಡು ಕೊಟ್ಟಿಲ್ಲ. ಪೇಪರಲ್ಲಿ ತೋರಿಸ್ತಾರೆ ಎಪ್ಪತ್ತು ಲಕ್ಷಕ್ಕೆ ಸೇಲಾಗಿದೆ ಮನೆ ಅಂತೇಳಿ. ನಾನು ಎಪ್ಪತ್ತು ಲಕ್ಷನ ಕ್ಯಾಶನ್ನು ಪಡೆದಿರುತ್ತೇನೆ. ಈ ಈ ಎಪ್ಪತ್ತು ಲಕ್ಷಲಿ ಕೆಳಗಡೆ ಮನೆ, ಫಸ್ಟ್ ಫ್ಲೋರ್ ಮನೆ ಎರಡನ್ನೂ ಇವರಿಗೆ ನಾನು ಕ್ರಯ ಮಾಡಿದ್ದೇನೆ. ಎಪ್ಪತ್ತು ಲಕ್ಷ ರೂಪಾಯಿ ಕ್ಯಾಶ್ ಮೂಲಕ ನಾನು ಪಡೆದುಕೊಂಡಿರುತ್ತೇನೆ ಅಂಥೇಳಿ ಎಲ್ಲ ಬಾರ್ದು ಸೈನ್ ಹಾಕಿ ಕೊಟ್ಬಿಡೋದು. ಈಗ ಆ ಯಮ್ಮ ಮನೆ ಬಿಟ್ಟು ಹೋಗಿ ನೀವು ಅಂತ ಕೂತಾಳೆ. ಒಂದು ಹದಿನೈದು ಇಪ್ಪತ್ತು ದಿವಸ ಆದಮೇಲೆ ನಿಮ್ಗೆ ಎಪ್ಪತ್ತು ಲಕ್ಷಕ್ಕೆ ಮನೆ ದುಡ್ಡು ಕೊಟ್ವಿ, ನೀವು ಮನೆ ಬರ್ಕೊಟ್ಟಿದ್ದೀರಾ ಅಂತ. ಆ ಯಮ್ಮಗೆ ಆಶ್ಚರ್ಯ, ನಾನು ಯಾವಾಗ ಎಪ್ಪತ್ತು ಲಕ್ಷ ಕೇಳಿದೆ, ನನಗೆ ಮಾರುವಂಥದ್ದೇನು ಪರಿಸ್ಥಿತಿ ಇತ್ತು ಇತ್ತು ಹಾಗೆ ಹೀಗೆ ಕೇಳಿ ಕೊನೆಗೆ ಅವರ ಚಿಕ್ಕಪ್ಪ ದೊಡ್ಡದಿರ್ಗೆಲ್ಲ ಮಕ್ಳು ಕರೆದು ಮಾತಾಡಿ ಹಿಂಗೆ ಆಗೋಗಿದೆ ಅಂತೇಳಿ ಏನು ಮಾಡೋಕ್ಕಲ್ಲ. ಅವರೆಲ್ರಿಗೂ ಹೇಳ್ತಂತೆ, ನೋಡಿ ಅವರೇ ಎಪ್ಪತ್ತು ಲಕ್ಷ ಕೊಟ್ವಿ, ಎಲ್ಲಿಟ್ಕೊಂಡಿದ್ದಾರೋ ಗೊತ್ತಿಲ್ಲ, ಎಪ್ಪತ್ತು ಲಕ್ಷ ಕ್ಯಾಶ್ ತೊಗೊಂಡ್ರು ಬರ್ಕೊಟ್ಟಿದ್ದಾಳೆ, ಒಂದು ಪೈಸೆ ದುಡ್ಡು ಕೊಟ್ಟಿಲ್ಲ ಮನೆ. ಎಂಥ ಮಂಕು ಮಾಡ್ಕು ಇದರಿಂದ ಮಾಟಮಂತ್ರ ಪ್ರಯೋಗದಿಂದ. ಅಮೆರಿಕದಲ್ಲೋ ಆಸ್ಟ್ರೇಲಿಯಾ ಮಗ ಇದ್ದ, ಓಡ್ ಬಂದ, ಏನಕ್ಕಮ್ಮ ಮಾರಿದ್ದೆ ಮನೆ ಎಪ್ಪತ್ತು ಲಕ್ಷಕ್ಕೆ? ನಾನು ಮಾರಿಲ್ಲಪ್ಪ, ನಂಗೇನು ಗೊತ್ತಿಲ್ಲ, ಇಂಥ ದುಡ್ಡೇ ಇಲ್ಲ ಅಂತ ಹೇಳಿದಾಗ ಕೊನೆಗೆ ಎಲ್ಲ ನೋಡಿ ಮಾಡಿದ್ಮೇಲೆ ಪೊಲೀಸ್ಗೆಲ್ಲ ಕಂಪ್ಲೇಂಟ್ ಕೊಟ್ಟು ಎಲ್ಲ ಮಾಡಿದ್ಮೇಲೆ ಚೆನ್ನಾಗಿ ಬಿಗಿದ ಮೇಲೆ ಅವಾಗ ಬಾಯ್ ಬಿಡ್ತಾರೆ, ಈ ಥರ ಆಯಿತು ಅಂತೇಳಿ. ಮತ್ತೆ ಅದನ್ನು ಆ ರಿಜಿಸ್ಟ್ರೇಷನ್ನ ಕ್ಯಾನ್ಸಲ್ ಮಾಡಿ ಅದನ್ನು ಮತ್ತೆ ಇವಳ ಹೆಸರಿಂದ ತೆಗೆದು ಮಗನ ಬರ್ಸ್ಬಿಟ್ರು. ಮಗ ಅಮೆರಿಕದಲ್ಲಿ ಲಂಡನ್ ಇದ್ದಾನಲ್ಲ, ಅವನು ಯಾರು, ಅವನಿಗೆ ಬರೆದು ಬರೆದು ಇಟ್ಟರು. ನೋಡಿ, ಈ ಥರದ್ದೆಲ್ಲ ಮಾಡ್ತಾರೆ. ಚಾಡಿ ಹೇಳಿ, ಮಾಟಮಂತ್ರ ಮಾಡಿ, ಮಂಕು ಬರೋ ಥರ ಮಾಡಿ, ವಶೀಕರಣ ಮಾಡಿ, ಅಥವಾ ತಿನ್ನೋ ಪದಾರ್ಥಕ್ಕೆ ವಿಷ ಹಾಕೋದು, ಮದ್ದು ಹಾಕೋದು, ಈ ಥರದ್ದೆಲ್ಲ ಮಾಡ್ತಾರೆ. ತಮ್ಮ ಸುಖಕ್ಕೋಸ್ಕರ ಯಾರ ಕುಟುಂಬನಾದರೂ ಹಾಳು ಮಾಡ್ತಾರೆ. ತಮ್ಮ ಲಾಭ ಆಗೋದಿದ್ರೆ ಯಾರನ್ನು ಬೇಕಾದ್ರೂ ಹಾಳು ಮಾಡಿಬಿಡ್ತಾರೆ. ಹಾಗಿದೆ ಇವತ್ತಿನ ಸಮಾಜ. ಇಂಥ ಸಮಾಜದ ಮಧ್ಯದಲ್ಲಿ ನಾವು ಬದುಕ್ತಾ ಇದ್ದೀವಿ. ಈ ಥರದ್ದೇನಾರು ನಮಗೆ ಏನಾರು ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡೋದು?
ಒಂದು ಮಗುಗೆ ಚೆನ್ನಾಗಿ ಅನ್ನದಲ್ಲಿ ಏನೋ ಹಾಕಿ ತಿನ್ನಿಸ್ಬಿಟ್ಟು ಆ ಮಗುನ ಕರ್ಕೊಂಡೋಗ್ಬಿಟ್ಟು ವೈಶ್ಯವಾಟಿಕೆ ಬಿಟ್ಬಿಟ್ರು. S S first P U C ಓದೋ ಹುಡುಗಿನ ಕರ್ಕೊಂಡೋಗಿ ಬಾಂಬೆನಲ್ಲಿ ವೈಶ್ಯವಾಟಿಕೆಗೆ ಬಿಟ್ಬಿಟ್ರು, ಆ ವಶೀಕರಣ ಮಾಡ್ಕೊಂಡೋಗಿ. ಯಾರು ರೌಡಿಗಳ ಬೆದರಿಕೆಯಿಂದ ನಮ್ಮ ಆಸ್ತಿಗೆ ತೊಂದರೆ ಆಗ್ಬೋದು, ಮನೆ ತೊಂದರೆ ಆಗ್ಬೋದು, ನಮ್ಮ ಒಡವೆ ವಸ್ತ್ರಕ್ಕೆ ತೊಂದರೆ ಆಗ್ಬೋದು, ನಾವು ಮಾಡೋ ಕೆಲಸಕ್ಕೆ ತೊಂದರೆ ಕೊಡ್ತಾ ಇದ್ದರೆ, ಅಥವಾ ಬೇರೆಯವ್ರು ನಮ್ಮ ಮಾಡೋ ಕೆಲಸಕ್ಕೆ ಮಾಟಮಂತ್ರ ತಂತ್ರದಿಂದ ಅಡೆತಡೆಗಳು ಮಾಡ್ತಿದ್ರೆ ಅವ್ರು ಏನು ಮಾಡಬೇಕಪ್ಪ ಅಂತಂದರೆ ಈ ಆಂಜನೇಯನ ಆರಾಧನೆ ಮಾಡಬೇಕು. ಹನುಮತ್ ತಂತ್ರಸಾರ, ಹನುಮಂತನ ತಂತ್ರಸಾರದಲ್ಲಿ ಒಂದು mantra ಇದೆ. ಆ mantra ಹೇಳ್ಕೊಂಡು tantra ಪ್ರಯೋಗ ಮಾಡಬೇಕು. ಏನದು? ಮನೆ ಒಳಗೆ ಎಳ್ಳಿನ ಎಣ್ಣೆ ದೀಪ ಹಚ್ಬೇಕು ನೋಡಿ. ಮನೇಲಿ ಎಳ್ಳು ಎಣ್ಣೆ ಮಣ್ಣಿನ ದೀಪ ಹಚ್ಬೇಕು. ಯಾರ ಮನೇಲಿ ದಿನನಿತ್ಯ ಮಣ್ಣಿನ ದೀಪದಲ್ಲಿ ಹಣತೆಯಲ್ಲಿ ಎಳ್ಳೆಣ್ಣೆ ಹಾಕಿ ದೀಪ ಹಚ್ಚಿ ನಾನು ಹೇಳೋ ಮಂತ್ರದಿಂದ ದಿನ ಪೂಜೆ ಮಾಡ್ತಾರೋ ಅವ್ರಿಗೆ ಈ ಥರ ದೋಷಗಳೆಲ್ಲ ನಿವಾರಣೆ ಆಗುತ್ತಂತೆ. ದೇವರ ಮನೆಯಲ್ಲಿ ಒಂದು ದೀಪ, ಎರಡು ದೀಪ ಇಡ್ಬೋದು. ನಿಮ್ಮನೆ ಹೊಸ್ಲತ್ರ ಮೇನ್ ಡೋರ್ ಇದೆಯಲ್ಲ, ಆ ಹೊಸ್ಲತ್ರ ಏನು ಮಾಡಿದ್ರೆ ಮಾಟಮಂತ್ರ tantra ಪ್ರಯೋಗ ಮನೆ ನುಗ್ಗೋದಿಲ್ವಂತೆ ನೋಡಿ. ಏನು ಆ mantra? ಒಂದು ಕೈನಲ್ಲಿ ಒಂದು ಐದರಿಂದ ಆರು ಚಮಚ ಕರಿ ಎಳ್ಳು ತಗೋಬೇಕು. ಕರಿ ಎಳ್ಳು ಒಂದು ತಟ್ಟೆಗೋ ಒಂದು ಪೇಪರ್ಗೋ ಹಾಕೋಬೇಕು. ಆ ಕರಿ ಎಳ್ಳನ್ನ ತಗೊಂಡು ನಾನು ಹೇಳೋ ಮಂತ್ರದಿಂದ ಅಭಿಮಂತ್ರಿಸ್ಬೇಕು. ಏನದು? ಓಂ ಭೂರ್ಭುವಃ ಸುವಃ ಶ್ರೀ ಹನುಮತೇ ನಮಃ. ಓಂ ಭೂರ್ಭುವಃ ಸುವಃ ಶ್ರೀ ಹನುಮತೇ ನಮಃ. ಓಂ ಭೂರ್ಭುವಃ ಸುವಃ ಶ್ರೀ ಹನುಮತೇ ನಮಃ. ಭೂರ್ಭುವಃ ಸುವಃ. ಓಂ ಭೂರ್ಭುವಃ ಸುವಃ ಶ್ರೀ ಹನುಮತೇ ನಮಃ. ಓಂ ಭೂರ್ಭುವಃ ಸುವಃ ಶ್ರೀ ಹನುಮತೇ ನಮಃ. ಓಂ ಭೂರ್ಭುವಃ ಸುವಃ ಶ್ರೀ ಹನುಮತೇ ನಮಃ. ಓಂ ಭೂರ್ಭುವಃ ಸುವಃ ಶ್ರೀ ಹನುಮತೇ ನಮಃ ಅಂತ ಹೇಳಿ ಹುಣ್ಣಿಮೆ ಅಮಾವಾಸ್ಯೆ ದಿವಸ ಆ ಎಳ್ಳನ್ನು ಏನು ಮಾಡಬೇಕು? ಅಭಿಮಂತ್ರಿಸ್ಬೇಕು. ಒಂದು ನೂರು ಗ್ರಾಮ್ ಎಳ್ಳಂತಲೇ ಇಟ್ಕೊಳ್ಳಿ, ಕರಿ ಎಳ್ಳು. ದೀಪ ಹಚ್ಚಿರ್ಬೇಕು, ಎಳ್ಳೆಣ್ಣೆ ದೀಪ ಹಚ್ಚಿ ಅದ್ರ ಮುಂದೆ ಕೂತ್ಕೊಂಡು ಜಪ ಮಾಡಬೇಕು. ಇದು tantra ಏನು? ಎಳ್ಳನ್ನು ತಗೊಳ್ಳೋ, ಎಳ್ಳು ಕರಿ ಎಳ್ಳು ತಗೊಳ್ಳೋದು, ಅಭಿಮಂತ್ರಿಸೋದು ಈ ಮಂತ್ರದಲ್ಲಿ ಎಳ್ಳೆಣ್ಣೆ ದೀಪ ಹಚ್ಚಿರ್ಬೇಕು. ಆಮೇಲೆ ಕಪ್ಪು ಬಟ್ಟೆ ತಗೋಬೇಕು. ಕಪ್ಪು ಬಟ್ಟೆಯಲ್ಲಿ ಸ್ವಲ್ಪ ಸ್ವಲ್ಪ ಎಳ್ಳನ್ನು ಹಾಕ್ಬಿಟ್ಟು ಕಪ್ಪು ದಾರಲ್ಲೇ ಕಟ್ಬಿಟ್ಟು ಎಳ್ಳೆಣ್ಣೆಯಲ್ಲಿ ಅದ್ಬಿಟ್ಟು ತೊಗೊಂಡೋಗಿ ಶನಿ ದೇವಸ್ಥಾನದ ಮುಂದೆ ದೀಪ ಹಚ್ಬೇಕಂತ, ಇಲ್ಲ ಆಂಜನೇಯನ ದೇವಸ್ಥಾನದ ಮುಂದೆ ದೀಪ ಹಚ್ಬೇಕು, ಆಂಜನೇಯ ಮುಂದೆ ದೀಪ ಹಚ್ಬೇಕು. ಕರಿ ಎಳ್ಳನ್ನ ಅಭಿಮಂತ್ರಿಸಿದ್ದು ಜಪ ಹಾಕಿ mantra ಹಾಕಿದ ಎಳ್ಳನ್ನು ಕರಿ ಬಟ್ಟೆನಲ್ಲಿ ತುಂಬಿ ಕರಿದಾರದಲ್ಲಿ ಕಟ್ಟಿ ಎಳ್ಳೆಣ್ಣೆಲ್ಲಿ ಅದ್ದಿ ಹುಣ್ಣಿಮೆಗೆ ಅಮಾವಾಸ್ಯೆಗೆ ಹನ್ನೆರಡು ಹನ್ನೆರಡು ಬತ್ತಿಗಳನ್ನು ಇಲ್ಲ ಶನಿ ದೇವಸ್ಥಾನ ಇಲ್ಲ ಆಂಜನೇಯ ದೇವಸ್ಥಾನ ಹಚ್ಚುತ್ತಾ ಬಂದರೆ ನಿಮ್ಮ ಎಲ್ಲ ಕೆಲಸಕ್ಕೂ ಮಂತ್ರ ತಂತ್ರ ಬಾಧೆಯಿಂದ ಮುಕ್ತರಾಗ್ತೀರಿ, ಹೆದರಿಕೆ ಬೆದರಿಕೆಯಿಂದ ಮುಕ್ತರಾಗ್ತೀರಿ, ಮಾಡೋ ಎಲ್ಲ ಕೆಲಸ SUCCESS ಆಗತ್ತೆ. ಇದು ಹನುಮಂತ ತಂತ್ರ ಸಾಧನೆ ಹೇಳುವಂಥ ವಿಶೇಷವಾದಂಥ mantra tantra ಇದು. ಯಾರಿಗೆ ಮಾಟ mantra tantra ಬಾಧೆಗಳಿಂದ ನರಳುತ್ತಿದ್ದಾರೋ, ನಾವು ಮಾಡೋ ಕೆಲಸದಲ್ಲಿ ಯಶಸ್ವಿ ಆಗ್ತಿಲ್ಲ, ಮಾಡೋ ಕೆಲಸಕ್ಕೆಲ್ಲ ಅಡ್ಡೆ ಅಡೆತಡೆಗಳೆಲ್ಲ ಇದೆ ಅಂತಾರೋ ಅಂಥವರು ಇದೇ ತಿಂಗಳು ಹದಿನೈದನೇ ತಾರೀಕು ಹುಣ್ಣಿಮೆ ದಿವಸ ದತ್ತಾತ್ರೇಯರು ಹುಟ್ಟಿದ ದಿನ, ದತ್ತಾತ್ರೇಯರ ಬರ್ತ್ಡೇ ಹದಿನೈದನೇ ತಾರೀಕು ದತ್ತಾತ್ರೇಯರು ಹುಟ್ಟಿದ ಹುಣ್ಣಿಮೆ ದಿವಸ ದತ್ತ ಮಹಾತ್ಮರು ಹುಟ್ಟಿದ ದಿನ. ಈ ದಿವಸ ನಮ್ಮ ನಮ್ಮ Shirdi Sai Biksha Kendra ಬಾಗಲಕೋಟೆ ವತಿಯಿಂದ ಬಾದಾಮಿ ಎತ್ತ ಬನಶಂಕರಿ ಅಂತಿದೆ. ಆ ಬನಶಂಕರಿ ಅಮ್ಮನವರ ಸನ್ನಿಧಾನದಲ್ಲಿ ಶಕ್ತಿಪೀಠ, ಆ ಅಮ್ಮನವರ ಸನ್ನಿಧಾನದಲ್ಲಿ ಈ ದತ್ತಾತ್ರೇಯ ಜಯಂತಿಯನ್ನು ಮಾಡ್ತಾ ಇದ್ದೀವಿ. ಯಾರಿಗೆ ಮದುವೆ ಆಗಿಲ್ಲ, ಗುರುಬಲ ಇಲ್ಲಂದ್ರೆ ಮದುವೆ ಆಗಲ್ಲ, ಗುರುಬಲ ಇಲ್ಲ ಅಂದರೆ ಮಕ್ಕಳಾಗಲ್ಲ, ಗುರುಬಲ ಅಂದರೆ ಓದಕ್ಕಿಲ್ಲ, ಓದಕ್ಕಾಗಲ್ಲ, ಫೇಲ್ ಆಗ್ತಿರ್ತಾರೆ. ಗುರುಬಲ ಅಂದರೆ ಬಿಸ್ನೆಸ್ ಮಾಡೋಕ್ಕಾಗಲ್ಲ, ಗುರುಬಲ ಅಂದರೆ job ಸಿಗೋದಿಲ್ಲ. ಹೀಗಾಗಿ ಗುರುವಿನ ಬಲ ಇಲ್ಲ ಅಂದರೆ ಗುರು ಶಾಪ, ಗುರುದ್ರೋಹ, ಗುರು ಚಂಡಾಳ ದೋ ದೋಷ, ರಾಹು ಚಂಡಾಳ ದೋಷ ಈ ಥರ ಇದ್ದಾಗ ಗುರುಗಳು ಜನ್ಮ ಪಡೆದಂಥ ದಿನ ಈ ಹದಿನೈದನೇ ತಾರೀಕು ಹುಣ್ಣಿಮೆ, ದತ್ತ ಬ ದತ್ತಾತ್ರೇಯ ಹುಟ್ಟಿದ ದಿವಸ. ಆ ದಿವಸ ನೀವು ಬಂದು ದತ್ತ ಭಿಕ್ಷೆ ತಗೊಂಡು ಪ್ರಸಾದ ಸ್ವೀಕರಿಸಿದ್ದೇ ಆದರೆ ಈ ಥರದೆಲ್ಲ ದೋಷ ನಿವಾರಣೆ ಆಗುತ್ತೆ. ಬೆಳಗ್ಗೆ ಏಳು ಗಂಟೆಗೆ ನಾವು ಬಾದಾಮಿ ಹತ್ರ ಬನಶಂಕರಿ ದೇವಿ ಸನ್ನಿಧಾನದಲ್ಲಿ ದತ್ತಾತ್ರೇಯ lakshmi ನರಸಿಂಹನ ಕಳಶದಲ್ಲಿ ಆಹ್ವಾನ ಮಾಡಿ ಅರವತ್ನಾಲ್ಕು ವೆರೈಟಿ ಶೋ ಷಷ್ಟೋ ಅರವತ್ನಾಲ್ಕು ರೀತಿಯಲ್ಲಿ ಉಪಚಾರ ಪೂಜೆ ಮಾಡಿ ಪಂಚಾಮೃತಾಭಿಷೇಕ, ಸಹಸ್ರಾರ್ಚನೆ ಮತ್ತು ದತ್ತಾತ್ರೇಯ ಹೋಮ, lakshmi ನರಸಿಂಹರ ಹೋಮ ಮಾಡಿ ಆಮೇಲೆ ದತ್ತ ಭಿಕ್ಷೆಯನ್ನು ಕೊಡ್ತೀವಿ ನಾವು. ಯಾರ್ಯಾರಿಗೆ ಏನೇನು ತೊಂದರೆ ಇದೆಯೋ ಅವತ್ತು ಅಲ್ಲಿ ಬಂದು ಬೇಡಿಕೊಂಡು ಭಿಕ್ಷೆ ತಗೊಂಡ್ರೆ ಅದು ನಿಮ್ಗೆ ಮುಂದಿನ ದತ್ತ ಜಯಂತಿ ವರ್ಷದೊಳಗೆ SUCCESS ಆಗುತ್ತೆ. ಅಷ್ಟು ವಿಶೇಷವಾದದ್ದು ದತ್ತಾತ್ರೇಯ ಜನ್ಮದಿನ, ಸಾಕ್ಷಾತ್ ಬ್ರಹ್ಮ ವಿಷ್ಣು ಮಹೇಶ್ವರ ಹುಟ್ಟಿದ ದಿವಸ. ಇದನ್ನು ನಾವು ಉಚಿತವಾಗಿ ಎಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ಈ ಕಾರ್ಯಕ್ರಮ ಬಾದಾಮಿ ಪಕ್ಕದಲ್ಲಿರುವಂಥ ಬನಶಂಕರಿ ದೇವಿ ಸನ್ನಿಧಾನದಲ್ಲಿ ಶಕ್ತಿಪೀಠದಲ್ಲಿ ಮಾಡ್ತಾ ಇದ್ದೀವಿ. ನೀವು ಅಲ್ಲಿ ಬಂದು ಈ ಕಾರ್ಯಕ್ರಮಕ್ಕೆ ಬ ಭಾಗವಹಿಸಿ, ಇದು ಉಚಿತವಾಗಿ ಮಾಡ್ತಾ ಇದ್ದೀವಿ. ಎಲ್ಲರೂ ಭಾಗವಹಿಸಲಿ, ಕುಟುಂಬ ಸಮೇತ, ಬಂಧು ಮಿತ್ರ ಸಮೇತ ಬಂದು ಯಾರಿಗೆ ಗುರುಶಾಪ ಗುರುದ್ರೋಹ ಇದೆಯೋ, ಅದರಲ್ಲೂ ಮಕ್ಕಳಾಗಿಲ್ಲ, ದತ್ತಾತ್ರೇಯ ಜಯಂತಿಯಲ್ಲಿ ಬಂದು ಸೇವೆ ಮಾಡಿದ್ರೆ ದತ್ತನಂತ ಮಕ್ಕಳಾಗ್ತಾರೆ ಅಂತ ಗಾದೆ ಇದೆ. ಅಂಥ ಸಂತಾನ ಆಗಬೇಕು, ಒಳ್ಳೆ ಸಂತಾನ ಆಗಬೇಕು, ಒಳ್ಳೆ ವ್ಯಾಪಾರ ವ್ಯವಹಾರದ ಉದ್ಯೋಗದಲ್ಲಿ ಯಶಸ್ವಿ ಆಗಬೇಕು, ವಿವಾಹ ಆಗಬೇಕು, ಮಾಟ ಮತ್ತು ತಂತ್ರ ಪ್ರಯೋಗದಿಂದ ನಿವಾರಣೆ ಆಗಬೇಕು ಅಂದರೆ ಅವತ್ತು lakshmi ನರಸಿಂಹ ಹೋಮ ಕೂಡ ನಾವು ಮಾಡ್ತೀವಿ. ಈ ಹೋಮಕ್ಕೆ, ಪೂಜೆಗೆ, ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕುಟುಂಬ ಸಮೇತ ಬನ್ನಿ. ಇದು ಉಚಿತವಾಗಿ ಮಾಡ್ತಾ ಇರೋದು, ಯಾವುದೇ ರೀತಿ ದುಡ್ಡು ತಗೋತಾ ಇಲ್ಲ. ಇದೇ ಕಾರ್ಯಕ್ರಮ ಗುರುಬಲ, ಗುರು ನೀಚನಾದಾಗ, ಗುರು ವಕ್ರನಾದಾಗ, ಗುರು ಅಸ್ತನಾದಾಗ, ಗುರು ಪಾಪಗ್ರಹ ಜೊತೆ ಇದ್ದಾಗ ಗುರುಶಾಂತಿ ಮಾಡಬೇಕು ಅಂತ ಹೇಳ್ತಾರೆ. ಸಾವಿರಾರು ರೂಪಾಯಿ ಕೊಟ್ಟು ನೀವು ಖರ್ಚು ಮಾಡಿ ಹೋಮ ಪೂಜೆ ಮಾಡಿಸ್ಬೇಕು. ಇದು ನಾನು ನಿಮ್ಮೆಲ್ರಿಗೂ ಒಳ್ಳೇದಾಗುತ್ತೆ ಫ್ರೀಯಾಗಿ ಮಾಡ್ತಾಯಿದ್ದೀವಿ ಬಾದಾಮಿಯಲ್ಲಿ. ನೀವು ಬನಶಂಕರಿ ಬಂದರೆ ಪಕ್ಕದಲ್ಲಿ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಮತ್ತು ಬಸವಣ್ಣವ್ರ ಐಕ್ಯ ಆದ ಸ್ಥಳ ಎಲ್ಲ ಒಂದೇ ದಿನ ನೋಡ್ಕೊಂಬರ್ಬೋದು. ಆ ಹುಣ್ಣಿಮೆಯಲ್ಲಿ ದತ್ತನ ಸೇವೆ, ಆಮೇಲೆ ಬನಶಂಕರಿ ಅಮ್ಮ ಹುಣ್ಣಿಮೆ ದಿವಸ ಬನಶಂಕರಿ ತಾಯಿ ದರ್ಶನ ಕೂಡ ನೀವು ಮಾಡ್ಬೋದು. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ. ಹದಿನೈದನೇ ತಾರೀಕು ಭಾನುವಾರ ಇದೇ ತಿಂಗಳು ಬೆಳಗ್ಗೆ ಏಳರಿಂದ ಸಂಜೆ ಮೂರು ಗಂಟೆಯೊಳಗೆ ಈ ಕಾರ್ಯಕ್ರಮ ಮುಗ್ದೋಗುತ್ತೆ. ತದನಂತರ ನೀವೆಲ್ಲರೂ ನಿಮ್ಮ ಸ್ವಸ್ಥಾನಕ್ಕೆ ಹೋಗ್ಬೋದು ಅಂತ ಹೇಳ್ತಾ, ನಮ್ಮ ಹಳೆ ಸಂಚಿಕೆಗಳು ಯಾರು ನೋಡೋಕ್ಕಾಗಿಲ್ವೋ ನಮ್ಮ Shirdi Sai Biksha Kendra ಮತ್ತು ಹೆಲ್ತ್ ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆ S S B K ಜ್ಞಾನೋದಯ ಅಂತ ಮ್ಯೂಸಿಕ್ ಚಾನಲ್ ಇದೆ. ಮೂಲಕ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಲೈಕನ್ನು ಬಟನ್ ಪ್ರೆಸ್ ಮಾಡಿ, ಆಮೇಲೆ ಆ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ, ಇಮೇಲ್ ಮುಖಾಂತರ ಶೇರ್ ಮಾಡಿ. guruji lakshmi srinivas ಅಂತ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರು, ಲಿಂಕ್ಡ್ಇನ್ ಕೂಡ ನಾವು ಅಪ್ಲೋಡ್ ಮಾಡ್ತಾ ಇದ್ದೀವಿ ಎಲ್ಲ ಇನ್ಫಾರ್ಮೇಷನ್ನು. ಅಪಾಯಿಂಟ್ಮೆಂಟ್ಸ್ ಬೇಕಿದ್ದರು W W dot Lakshmi Srinivas dot in ಅಂತ ನೀವೇ ಲಾಗಿನ್ ಆಗಿ ಡೇ ಟು ಟೈಮ್ ಬುಕ್ ಮಾಡ್ಕೋಬೋದು ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಗೆ ಆಹ್ವಾನ ಕೊಡ್ತಾ ಇದ್ದೀನಿ. ಇದೇ ತಿಂಗಳು ಹದಿನೈದನೇ ತಾರೀಕು ಭಾನುವಾರ ಹುಣ್ಣಿಮೆ, ಬಾದಾಮಿ, ಬಾಗಲಕೋಟೆ ಬಾದಾಮಿ, ಬಾದಾಮಿಯಿಂದ ಎಂಟು ಕಿಲೋಮೀಟರ್ ಬನಶಂಕರಿ ದೇವಿ ಶಕ್ತಿಪೀಠ, ಆ ಜಾಗದಲ್ಲಿ ಈ ಗುರು ದತ್ತಾತ್ರೇಯ ಜಯಂತಿಯನ್ನು ಆಚರಣೆ ಮಾಡ್ತೇವೆ. ತಾವೆಲ್ಲರೂ ಭಾಗವಹಿಸಬೇಕು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೀನಿ. ಇದೇ ರೀತಿ ನಾಳಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. sairam.